ಸ್ವಾಗತ ಒಂದು ಮಾಡ್ತಾ ಇದ್ದೀವಿ ಆ ನಮ್ಮ ಸಿನಿಮಾ ಇದೇ ಶುಕ್ರವಾರ ಸೆಪ್ಟೆಂಬರ್ ಹದಿಮೂರು ತಾರೀಕಂದು ನಮ್ಮ ಉಡುಪಿ ದಕ್ಷಿಣ ಕನ್ನಡ ಅದೇ ರೀತಿ ಕರ್ನಾಟಕ ರಾಜ್ಯ ರಾಜ್ಯದಾದ್ಯಂತ ಬಿಡುಗಡೆ ಆಗ್ತಿದೆ ಸೊ ಇವಾಗ ನಾವು ಏನ್ ಮಾಡ್ತಿದ್ವಿ ಅಂತ ಹೇಳಿದ್ರೆ ಮೊನ್ನೆ ಒಬ್ಬತ್ತು ತಾರೀಕಿಂದ ಆ ಎಲ್ಲ ಕಡೆ ನಮ್ಮದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಆ ಉಡುಪಿ ಜಿಲ್ಲೆಯಲ್ಲಿ ಆ ಈ ನಮ್ಮ ಸಿನಿಮಾದೊಂದು ಪ್ರೀ ಪ್ರೀಮಿಯರ್ ಶೋ ಅನ್ನು ಮಾಡ್ತಿದ್ದೀವಿ ಇದು ಸ್ಪೆಷಲಿ ಕಾಲ್ ಅರ್ಜುನ್ ಕಾಪಿಗಾ ಡ್ಯಾನ್ಸ್ ಸೊ ಒಂಬತ್ತು ತಾರೀಕಿಗೆ ಇಲ್ಲಿ ಮಂಗಳೂರಲ್ಲಿ ಆಯಿತು ನಿನ್ನೆ ಹತ್ತಕ್ಕೆ ಪುತ್ತೂರಲ್ಲಾಯ್ತು ಇವತ್ತು ಸುರಂತಲಲ್ಲಿ ಆಗಿರ್ತದೆ ಹಾಗೆ ನಾಳೆ ಪಡುವಿರಿ ಮತ್ತು ಉಡುಪಿಯಲ್ಲಿ ಆಗಿರ್ತದೆ ಸೊ ಇನ್ನು ಹದಿಮೂರು ತಾರೀಕಿಗೆ ರಾಜ್ಯದಾದ್ಯಂತ ಎಲ್ಲರೂ ನಮ್ಮ ಸಿನಿಮಾವನ್ನು ನೋಡಬೇಕಂತ ಈ ಮೂಲಕ ನಾವು ಕೇಳ್ಕೊಳ್ತಿದ್ದೀವಿ ಸೊ ಈ ಸಿನಿಮಾದ ಬಗ್ಗೆ ನಮ್ಮ ನಾಯಕ ನಟರಾದ ಅರ್ಜುನ್ ಅವರು ಅವರ ಕೆಲವು ಅಭಿಪ್ರಾಯಗಳನ್ನು ಇವಾಗ ಈ ವ್ಯಕ್ತಿ ಮಿತ್ರ ಮಾತರೆ ಧನ್ಯವಾದ ಬಂತೆ ಬಹುಶಃ ಕಲ್ಜಿಗ ಸಿನಿಮಾ ಇವಾಗಲೇ ಇನ್ಸ್ಟಾಗ್ರಾಮ್ ಆಗಿರಲಿ ಸೋಷಿಯಲ್ ಮೀಡಿಯಾ ಆಗಿರಲಿ ಅಲ್ಲ ಆಫ್ಲೈನ್ ಎಲ್ಲ ಕಡೆ ಕಲ್ಜಿಗ ಸಿನಿಮಾದ ಬಗ್ಗೆ ಜನರಿಗೆ ಮುಡ್ತಾ ಇದೆ ಸೊ ಹದಿಮೂರು ತಾರೀಕಿಗೆ ನಮ್ಮ ಸಿನಿಮಾ ಕಲ್ಜಿಗ ಸುಮನ್ ಅವರ ನಿರ್ದೇಶನದಲ್ಲಿ ಮೂಡಿಬಂದಿದೆ ಸೊ ಇವಾಗಲೇ ಪ್ರೀ ಪ್ರೀಮಿಯರ್ ಶೋ ಇವಾಗ ಸುಮನ್ ಹೇಳಿದಾಗ ಯಾರೆಲ್ಲ ಸಿನಿಮಾನ ನೋಡಿದ್ದಾರೆ ಒಂದು ಒಳ್ಳೆಯ ಅಭಿಪ್ರಾಯನ ಕೊಟ್ಟಿದ್ದಾರೆ ಒಂದು ಸಿನಿಮಾ ತಂಡಕ್ಕೆ ಒಂದು ಸಿನಿಮಾ ರಿಲೀಸ್ ಆಗೋಕ್ಕಿಂತ ಮುಂಚೆ ಧೈರ್ಯ ಕೊಡುವಂಥ ಒಂದು ರಿಯಾಕ್ಷನ್ಸ್ ನಮಗೆ ನಮ್ಮ ಆಡಿಯನ್ಸಿಂದ ಸಿಕ್ಕಿದೆ ಸೊ ಈ ಧೈರ್ಯದಲ್ಲಿ ನಾವು ಇವಾಗ ಹದಿಮೂರು ತಾರೀಕಿಗೆ ನಮ್ಮ ಸಿನಿಮಾ ಬರಬೇಕಾದ್ರೆ ಈಗ ಮುಂಚೆನೇ ನಮ್ಮ ಸಿನಿಮಾ ಬಗ್ಗೆ ನಾವು ಮಾತಾಡಿದರೆ ನಾವು ನೋಡಿರ್ತೀವಿ ಸಿನಿಮಾ ಬೇರೆ ಯಾರೂ ನೋಡಿರಲ್ಲ ಆದರೆ ಇವಾಗ ಆಲ್ರೆಡಿ ಮಂಗಳೂರು ಮತ್ತು ಪುತ್ತೂರಲ್ಲಿ ಶೋ ಆಗಿ ಆಲ್ಮೋಸ್ಟ್ ಒಂದು ತ್ರೀ ಫಿಫ್ಟಿ ಮೆಂಬರ್ ಆಡಿಯನ್ಸ್ವರೆಗೂ ನಮ್ಮ ಸಿನಿಮಾ ನೋಡಿದ್ದಾರೆ ಆ್ಯಂಡ್ ಎಲ್ಲರೂ ಈ ಸಿನಿಮಾ ಬಗ್ಗೆ ಒಂದು ಒಂದು ಉತ್ತಮ ರೀತಿಯ ಒಂದು ಅಭಿಪ್ರಾಯನ ಕೊಟ್ಟಿದ್ದಾರೆ ಸೊ ಆ ಧೈರ್ಯದಲ್ಲಿ ನಾವು ಚಿತ್ರತಂಡ ಹದಿಮೂರು ತಾರೀಕಿಗೆ ನಮ್ಮ ಪತ್ರಿಕಾ ಮಾಧ್ಯಮದ ಮುಖಾಂತರ ಅಷ್ಟು ಜನರ ಹತ್ರ ನಾವು ಕೇಳ್ಕೊಳ್ತಾ ಇದ್ದೀವಿ ಒಂದು ಒಳ್ಳೆ ಸಿನಿಮಾ ಖಂಡಿತವಾದ್ದು ಜನರಿಗೆ ಮನಸ್ಸಿಗೆ ಮುಟ್ಟುವಂಥ ಸಿನಿಮಾವನ್ನು ಮಾಡಿದ್ದೀವಿ ಪತ್ರಿಕಾ ಮಾಧ್ಯಮದ ಹತ್ರ ಎಲ್ಲದರ ಕೇಳ್ಕೊಳ್ಳೋದು ಒಂದೇ ನಿಮ್ಮ ಆಶೀರ್ವಾದ ನಮ್ಮ ತುಳಸಿತ್ರರಂಗದ ಮೇಲೆ ನಮ್ಮಂಥ ಕಲಾವಿದರ ಮೇಲೆ ಯಾವತ್ತೂ ಇತ್ತು ಸೊ ಇಂಥ ಒಂದು ಕನ್ನಡ ಸಿನಿಮಾ ಮಾಡಿದಾಗ ನಮ್ಮ ಈ ಮಂಗಳೂರು ಭಾಗದ ಎಲ್ಲ ಕಲಾ ಪ್ರೇಕ್ಷಕರು ಬಂದು ಇದನ್ನು ಸಿನಿಮಾ ನೋಡುವ ಹಾಗೆ ನೀವು ಮಾಡಿದ್ರೆ ಇದೊಂದು ಸ್ಟ್ರೆಂತ್ ನಮಗೆ ಬೇರೆ ಕಡೆ ನಮ್ಮ ಸಿನಿಮಾನು ಕೂಡ ತಗೊಂಡು ಹೋಗೋಕ್ಕೊಂದು ಶಕ್ತಿ ಆಗುತ್ತೆ ಸೊ ನಿಮ್ಮೆಲ್ಲರ ಪ್ರೋತ್ಸಾಹ ಆಶೀರ್ವಾದ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ ಆ್ಯಂಡ್ ಸಿನ್ಮಾ ಬಗ್ಗೆ ಸುಮನ್ ಅವರು ಒಂದು ಒಳ್ಳೆಯ ಕಥೆಯನ್ನು ಬರೆದಿದ್ದಾರೆ ಪ್ಲಸ್ ನಿರ್ದೇಶನ ಕೂಡ ಮಾಡಿದ್ದಾರೆ ಆ್ಯಂಡ್ ಸುಷ್ಮಿತಾ ಸುಷ್ಮಿತಾ ಭಟ್ ಅಂತ ಆಲ್ರೆಡಿ ಚೌಚೌ ಭಾತ್ ಅಂತ ಒಂದು ಸಿನಿಮಾದಲ್ಲಿ ನಾಯಕಿಯಾಗಿ ಅಭಿನಯಿಸಿ ಇವಾಗ ನಮ್ಮ ಸಿನಿಮಾದಲ್ಲಿ ಕಲ್ಜಿಗ ಅಲ್ಲಿ ಒಳ್ಳೆಯ ರೀತಿಯಲ್ಲಿ ಉತ್ತಮ ರೀತಿಯಲ್ಲಿ ಒಂದು ಪಾತ್ರವನ್ನು ನಿರ್ವಹಿಸಿದ್ದಾರೆ ಆ್ಯಂಡ್ ಬಹುಶಃ ಎಲ್ಲ ನೋಡಿದಂಥ ಎಲ್ಲ ಕಲಾ ಪ್ರೇಕ್ಷಕರು ಅವರ ಅಭಿನಯವನ್ನು ತುಂಬ ಪ್ರೀತಿಸಿದ್ದಾರೆ ಆ್ಯಂಡ್ ಗೋಪಿನಾಥ್ ಭಟ್ ಸರ್ ಆಗಿರಲಿ ಜ್ಯೋತಿ ಶೆಟ್ಟಿ ಶೋಭರಾಜ್ ಪಾವರ್ ಅನಿಲ್ ಕುಂಪಲ ರೂಪಾ ವರ್ಕಾಡಿ ಇಂಥ ದೊಡ್ಡ ದೊಡ್ಡ ಹಿರಿಯ ಆರ್ಟಿಸ್ಟ್ ಕೂಡ ನಮ್ಮ ಸಿನಿಮಾದಲ್ಲಿ ಇದ್ದಾರೆ ಆ್ಯಂಡ್ ಸಿನಮೊಟೋಗ್ರಫಿಯಲ್ಲಿ ಸಚಿನ್ ಶೆಟ್ಟಿ ಶಟರ್ ಬಾಕ್ಸ್ ಅವರು ನಮ್ಮ ಮುಂಚಿನ ಸಿನಿಮಾ ಕೂಡ ಅವರೇ ಒ ಪಿ ಆಗಿದ್ದರು ಸೊ ಈ ಸಿನಿಮಾಗೂ ಸುಮ್ಮಂದು ರೈಟಿಂಗಿಗೆ ಸಚಿನ್ ಅವರು ಒಂದು ಎಕ್ಸಿಕ್ಯೂಷನಲ್ಲಿ ತುಂಬ ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ ಆ್ಯಂಡ್ ವೆರಿ ಇಂಪಾರ್ಟೆಂಟ್ಲಿ ನಮ್ಮ ಈ ಸಿನಿಮಾಗೆ ಪ್ರೊಡ್ಯೂಸರ್ ಮೇಜರ್ ಪಿಲ್ಲರ್ ಆಗಿ ಶರತ್ ಸರ್ ಒಂದು ಉದ್ಯಮಿ ಹಾಸನದಲ್ಲಿ ಇದ್ದಂಥ ಒಂದು ಉದ್ಯಮಿ ಇಲ್ಲಿ ಒಂದು ಇಪ್ಪತ್ತ ಮೂರು ಇಪ್ಪತ್ತ್ನಾಲ್ಕು ವರ್ಷದಿಂದ ಮಂಗ್ಳೂರಲ್ಲೇ ಅವರ ಬಿಸ್ನೆಸ್ ಇದ್ದಾರೆ ಸೊ ಅವ್ರಿಗೂ ಈ ಸಿನಿಮಾ ಬಗ್ಗೆ ಸಿನಿಮಾ ಅವ್ರ ಫಸ್ಟ್ ಫಿಲ್ಮ್ ಅವ್ರದ್ದು ಕೂಡ ಆ್ಯಂಡ್ ಈ ಸಿನಿಮಾ ಮಾಡಬೇಕಂತ ಅವ್ರದ್ದೇ ಒಂದು ಬೇರೆ ರೀತಿಯ ಎಕ್ಸ್ಪೀರಿಯೆನ್ಸ್ ಉಂಟು ಸೊ ಆ ಎಕ್ಸ್ಪೀರಿಯೆನ್ಸಿಂದ ನಮಗೆಲ್ರಿಗೂ ಒಂದು ಅವಕಾಶ ಸಿಕ್ಕಿದೆ ಅಂದರೆ ಅವ್ರಿಗೂ ಕೂಡ ಸಿನಿಮಾದು ರಿಯಾಕ್ಷನ್ ಸಿಕ್ಕಿದ ಮೇಲೆ ಅವ್ರಿಗೂ ತುಂಬ ಭರವಸೆ ಬಂದಿದೆ ಸೊ ಇನ್ನೊಂದು ಸಾರಿ ಕೇಳ್ಕೊಳ್ಳೋದು ಇಷ್ಟೇ ಎಲ್ಲರೂ ನಿಮ್ಮ ಪ್ರೋತ್ಸಾಹನೇ ನಮ್ಮ ಮೇಲೆ ಇರಲಿ ಯಾಕಂದರೆ ಒಂದು ಒಳ್ಳೆಯ ಸಿನಿಮಾ ಮಾಡಿದ್ದೀವಿ ಒಳ್ಳೆಯ ಚಿತ್ರ ಒಂದಷ್ಟು ಜನಕ್ಕೆ ಮುಟ್ಟಬೇಕಾದ್ರೆ ನಮ್ಮ ಪತ್ರಿಕಾದ ಮಿತ್ರರು ಎಲ್ಲರೂ ನಮಗೆ ಸಹಕಾರ ಮಾಡಿದರೆ ಇನ್ನಷ್ಟು ದೊಡ್ಡ ಆಡಿಯನ್ಸ್ಗೆ ಕಲ್ಜಿಗ ರೀಚ್ ಆಗುತ್ತೆ ಅಂತ ನಾನು ಕೇಳ್ಕೊಳ್ತೇನೆ ಥ್ಯಾಂಕ್ ಯು ತುಂಬ ಖುಷಿ ಆಗುತ್ತೆ ಮೊದಲಿಗೆ ಸುಮಂತ್ ಸರ್ ಬಂದಂಗೆ ಸ್ಟೋರಿ ನರೇಟ್ ಮಾಡಿದಾಗ ನಾನು ಈ ಥರ ಒಂದು ಸಿನಿಮಾ ಅಜ್ಜಿನ ಮೇಲೆ ಯಾವುದೂ ಒಂದು ಸಿನಿಮಾ ಬಂದಿಲ್ಲ ನಾವು ಅಜ್ಜನನ್ನು ಅಜ್ಜನ ಪವಾಡ ಏನಿದೆ ಅಂತ ಹೇಳಿಬಿಟ್ಟು ನಾವೊಂದು ಸಿಂಪಲ್ ಸ್ಟೋರಿ ಮೂಲಕ ಎಲ್ಲರಿಗೂ ವ್ಯಕ್ತಪಡಿಸ್ಬೇಕಂತ ಹೇಳಿದಾಗ ನನಗೆ ತುಂಬ ಖುಷಿಯಾಯಿತು ಸ್ಟೋರಿ ಕೇಳಿ ಫಸ್ಟು ಅದಾದಮೇಲೆ ನಾವು ಅದೇ ಸಮಯದಲ್ಲಿ ಕಾಂತಾರ ಕೂಡ ಬಂದಿತ್ತು ಆ್ಯಂಡ್ ತುಂಬ ಜನರಿಗೆ ಅದು ರೀಚ್ ಆಗ್ತಾಯಿತ್ತು ಸೊ ನಾವು ಅದನ್ನು ಹೇಗೆ ಮಾಡ್ತೀವಿ ಸರ್ ಅಂತ ಕೇಳಿದಾಗ ಅವರು ಅವರು ಅವ್ರ ಟೀಮ್ನ ಇಂಟ್ರೊಡ್ಯೂಸ್ ಮಾಡಿಸಿ ನಾವು ಈ ಥರ ಪ್ಲ್ಯಾನ್ ಮಾಡಿದ್ದೀವಿ ಮತ್ತು ಎಲ್ಲಿ ಶೂಟ್ ಮಾಡ್ತಿದ್ದೀವಿ ಆ ಜಾಗ ಎಲ್ಲ ತೋರಿಸ್ಬಿಟ್ಟು ಅವರು ಹೇಳಿದಂಥ ಘಟನೆಗಳಾಗಿರಬಹುದು ಅಜ್ಜನ ಮೇಲೆ ಅಜ್ಜ ಮಾಡಿರೋಂಥ ಪವಾಡದ ಘಟನೆಗಳಾಗಿರ್ಬೋದು ಎಲ್ಲ ಹೇಳಿ ನನಗೆ ತುಂಬ ಇನ್ಸ್ಪಿರೇಷನ್ ಕೊಟ್ಟು ಈ ಮೂವಿಗೆ ಕರ್ಕೊಂಬಂದರು ಮತ್ತು ನಾವು ಮಾಡ್ತಿದ್ದಂಗೆ ಶೂಟ್ ಶುರು ಆಗ್ತಿದ್ದಂಗೆ ನಮಗೆ ಜಾಸ್ತಿ ಕಾನ್ಫಿಡೆನ್ಸ್ ಬರೋಕ್ಕೆ ಶುರುವಾಯಿತು ಆ್ಯಂಡ್ ಹೇಗೆ ಅರ್ಜುನ್ ಸರ್ ಅವ್ರ ಆ್ಯಕ್ಟಿಂಗ್ ನೋಡಿ ನನಗೆ ಫಸ್ಟ್ ಡೇ ಐ ಥಿಂಕ್ ಲ್ಯಾಂಗ್ವೇಜ್ ವೈಸ್ ಎಕ್ಸೆಟ್ರಾ ನನಗೆ ಸ್ವಲ್ಪ ಅವ್ರು ನಾನು ಇದು ಮಾಡೋಕ್ಕಾಗತ್ತಾ ಅಂತ ಹೇಳಿ ಡೌಟ್ಸ್ ಬಂದಾಗ ಇಡೀ ತಂಡ ಟೀಮ್ ಹೆಲ್ಪ್ ಮಾಡಿ ನನಗೆ ಈ ಮೂವಿನ ಕಂಪ್ಲೀಟ್ ಮಾಡೋಕ್ಕೆ ಸಹಾಯ ಮಾಡಿಕೊಟ್ರು ಹಾಗೆ ಶರತ್ ಸರ್ ಕೂಡ ತುಂಬ ಬೆಂಗಳೂರಿಂದ ಇಲ್ಲಿ ಬಂದು ಇದ್ದಾಗ ನನಗೆ ಒಂದು ಸತಿಗೂ ಏನು ಏನು ಕೊರತೆಯನ್ನು ಇದೆ ಅಂತ ಹೇಳಿ ಕಂಪ್ಲೇಂಟ್ ಮಾಡೋಕ್ಕೆ ಚಾನ್ಸ್ ಕೊಟ್ಟಿಲ್ಲ ತುಂಬಾ ಕಂಫರ್ಟಬಲ್ ಆಗಿ ಇಡೀ ಟೀಮನ್ನು ಟ್ರೀಟ್ ಮಾಡ್ತು ಸೊ ಮೂವಿ ಮುಗಿದ ನಂತರ ನಮ್ಮ ಪ್ರೀಮಿಯರ್ ಶೋಗಳಿಂದ ನಮಗೆ ಒಂದು ಜಾಸ್ತಿ ಒಂದು ಹೋಪ್ ಬಂದಿದೆ ಎಲ್ಲರ ರಿಯಾಕ್ಷನ್ಸ್ ನೋಡಿಬಿಟ್ಟು ನಮಗೆ ಸ್ವಲ್ಪ ಹೋಪ್ ಬಂದಿದೆ ಇದು ಚೆನ್ನಾಗಿ ಮಾಡಬಹುದು ಅಂತ ಹೇಳಿ ನಿಮ್ಮೆಲ್ಲರ ಒಂದು ಆನೆಸ್ಟ್ ಫೀಡ್ಬ್ಯಾಕ್ ಕೊಟ್ಟರೆ ಐ ಥಿಂಕ್ ನಮಗೆ ಹೆಲ್ಪ್ ಆಗುತ್ತೆ ಮುಂದೆ ನಾವೇನು ಕರೆಕ್ಷನ್ಸ್ ಮಾಡ್ಕೋಬೋದು ಏನು ಚೆನ್ನಾಗಿ ಇನ್ನು ಚೆನ್ನಾಗಿ ಏನು ತೋರಿಸ್ಬೋದು ಅಂತ ಹೇಳಿ ನಮಗೆ ಒಂದು ಇದು ಸಿಗತ್ತೆ ಸೊ ಯಾ ಅದನ್ನು ಹೇಳಿ ಯಾ ನಾನು ಮಾತು ಮುಗಿಸ್ತೇನೆ ಥ್ಯಾಂಕ್ ಯು ಸೊ ನಾವೀಗ ಒಂದು ಪ್ರಾಡಕ್ಟ್ ರೆಡಿ ಮಾಡೋದು ಎಷ್ಟು ಕಷ್ಟ ಇರುತ್ತೋ ಅದನ್ನು ಜನಗಳಿಗೆ ತಲುಪಿಸ್ಲಿಕ್ಕೆ ಒಂದು ಮಧ್ಯ ನಿಂತು ಅದನ್ನು ಒಳ್ಳೆಯದು ಕೆಟ್ಟದನ್ನು ನೇರವಾಗಿ ತಲುಪಿಸ್ತಕ್ಕಂಥ ಒಂದು ವಿಚಾರ ನಮ್ಮ ಪತ್ರಿಕಾ ಮಾಧ್ಯಮದಲ್ಲಿ ಮೀಡ್ಯಾದಲ್ಲಿ ಕೆಲಸ ಮಾಡ್ತಕ್ಕಂಥ ನಮ್ಮ ಸ್ನೇಹಿತರುಗಳಿಗಿದೆ ಸೊ ಆ ಕೆಲಸವನ್ನು ನೀವು ಒಳ್ಳೆಯದನ್ನು ಒಳ್ಳೆಯದು ಕೆಟ್ಟದನ್ನು ಕೆಟ್ಟದ್ದು ಅಂತ ಹೇಳಿ ಅದನ್ನು ಅದಕ್ಕೊಂದು ನ್ಯಾಯ ಕೊಡುವಂಥ ಶಕ್ತಿ ನಿಮ್ಮಲ್ಲಿದೆ ಸೊ ನಾವು ನಮ್ಮ ಸಿನಿಮಾನ ಅತ್ಯಂತ ಪ್ರೀತಿಯಿಂದ ಯಾವುದೇ ಒಂದು ವಿಚಾರದಲ್ಲೂ ಸೊ ನಮಗೆ ತಪ್ಪನ್ನಿಲ್ದಲೆ ಒಳ್ಳೆ ರೀತಿಯಿಂದ ಒಂದು ಸಿನಿಮಾ ಒಂದು ಜನಗಳಿಗೆ ಒಂದು ತಲುಪಿಸ್ಬೇಕು ಅನ್ನೋ ಪ್ರೀತಿಯಿಂದ ನಾವು ಅದಕ್ಕೆ ಖರ್ಚು ಮಾಡಿ ನಾವು ಅದಕ್ಕೆ ಒಂದು ಸಿನಿಮಾನ ರೆಡಿ ಮಾಡಿದ್ದೀವಿ ಈ ಸಿನಿಮಾ ರೆಡಿ ಮಾಡಬೇಕಾದ್ರೇ ನಮಗೆ ಬೇರೆ ಬೇರೆ ಒಂದು ಕಾನ್ಸೆಪ್ಟ್ಗಳು ಬಂದಿತ್ತು ಸೊ ಕಾಮಿಡಿ ಆಗಿರ್ಬೋದು ಬೇರೆ ಇದಾಗಿರ್ಬೋದು ಬಂದಿತ್ತು ಬಟ್ ನಾವು ತಗೊಂಡಿರ್ತಕ್ಕಂಥ ಸಬ್ಜೆಕ್ಟ್ ಒಂದು ಭಾವನಾತ್ಮಕ ಒಂದು ವಿಚಾರವನ್ನು ತೊಗೊಂಡಿದ್ದೀವಿ ಕಾರಣ ಇಷ್ಟೇ ಸೊ ನಮ್ಮ ನಾನು ಆ್ಯಕ್ಚುಲಿ ಮಂಗಳೂರಿನಲ್ಲಿ ಇಷ್ಟು ವರ್ಷ ನಾನು ಜೀವನ ಮಾಡಿರ್ತಕ್ಕಂಥದ್ದು ಇಲ್ಲಿ ಜನಗಳ ಜೊತೆ ನಾನು ಒಡನಾಟ ಇರೋದು ನಾನಿಲ್ಲಿ ತುಂಬ ಹತ್ತಿರವಾಗಿ ನೋಡಿರ್ತಕ್ಕಂಥದ್ದು ಇಲ್ಲಿರ್ತಕ್ಕಂಥ ಇಲ್ಲಿರ್ತಕ್ಕಂಥ ಪ್ರೀತಿ ಮತ್ತು ಇಲ್ಲಿರ್ತಕ್ಕಂಥ ಆಚಾರ ವಿಚಾರಗಳ ಬಗ್ಗೆ ನಾನು ತುಂಬ ಮೋಟಿವೇಶನ್ಸ್ ಆಗಿದ್ದೆ ಸೊ ಕಾರಣ ಇಷ್ಟೇ ಏನೇ ಮಾಡೋದಾದರೂ ಕೂಡ ಒಂದು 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 ಸರಿ ನಾವು ತಪ್ಪು ಮಾಡಬೇಕಾದರೂ ಕೂಡ ಇಲ್ಲಿ ನೂರು ಸರಿ ಯೋಚನೆ ಮಾಡ್ತೀವಿ ಒಂದು ಮಾತಿಗೆ ತಪ್ಪಬೇಕಾದರೂ ಕೂಡ ನೀವು ನೂರು ಸರಿ ಯೋಚನೆ ಮಾಡ್ತೀವಿ ಯಾಕೆಂದರೆ ಸೊ ನಮ್ಮ ಧಾರ್ಮಿಕ ಶಕ್ತಿ ಆ ಥರ ಇದೆ ಸೊ ಅದನ್ನು ನಾವು ಮಾಡಬೇಕಾ ಬೇಡವಾ ಅಂತ ಅನ್ನೋ ಒಂದು ವಿಚಾರ ನಮಗಲ್ಲಿದೆ ಸೊ ನಮ್ಮ ಈ ಒಂದು ಸಿನಿಮಾದ ಕತೆ ಆ ವಿಚಾರದಲ್ಲಿ ಇರೋದರಿಂದ ನನಗೆ ಅದು ತುಂಬ ಇನ್ಸ್ಪೈರ್ ಆಯಿತು ಸೊ ಅದಕ್ಕೆ ನಾವು ದುಡ್ಡು ಹಾಕಿ ಅದನ್ನು ನಾವು ಹೇಳ ಹೊರಟ್ವಿ ಸೊ ಸಿನಿಮಾ ಮಾಡಬೇಕಾದ್ರೂ ತುಂಬ ಅದ್ಭುತಗಳೇ ನಮಗೆ ಪವಾಡಗಳು ನಡೀತಾ ಇತ್ತು ಸೊ ಅದೆಲ್ಲ ನಮಗೆ ತುಂಬ ಖುಷಿ ಕೊಡ್ತು ಒಂದು ಆತ್ಮವಿಶ್ವಾಸ ಬಂತು ಸೊ ಓವರಾಲ್ ಆಗಿ ಈ ನಮ್ಮ ಈ ಸಿನಿಮಾ ನಾವು ಏನು ಮಾಡಿದ್ದೀವಿ ಸೊ ಆ ಸಿನಿಮಾದಲ್ಲಿ ನಮಗೆ ಒಂದು ನಾನೊಬ್ಬ ಬಿಸ್ನೆಸ್ ಮ್ಯಾನ್ ಸೊ ಒಂದು ಸಿನಿಮಾ ಮಾಡಬೇಕಾದ್ರೆ ನಮಗೆ ನಾವು ಯೋಚನೆ ಮಾಡ್ತೀವಿ ಒಂದು ಹಣ ಹಾಕಬೇಕಾದ್ರೆ ಸೊ ಅದು ನಮಗೆ ರಿಟರ್ನ್ ಬರುತ್ತಾ ಅನ್ನೋ ಒಂದು ಯೋಚನೆ ನಮಗೆ ಖಂಡಿತ ಇದ್ದೇ ಇರುತ್ತೆ ಬಟ್ ನಾವು ಸ್ಟಾರ್ಟ್ ಮಾಡಿದ ಮೇಲೆ ನಮಗೆ ಸಿನಿಮಾ ಸ್ಟಾರ್ಟ್ ಮಾಡಿದ ಮೇಲೆ ಖರ್ಚು ಸ್ವಲ್ಪ ಮಾಡ್ಕೊಳ್ಳೋಣ ಅಂತ ಇದ್ದು ಆಮೇಲೆ ಆಮೇಲೆ ಜಾಸ್ತಿ ಮಾಡಿ ಆ ಸಿನಿಮಾನ ನಾವು ಅಚ್ಚುಕಟ್ಟಾಗಿ ಮಾಡಿದ್ವಿ ಬಟ್ ಸಿನಿಮಾ ಎಲ್ಲ ನಾವು ಮೊನ್ನೆ ನೋಡಿದ ನಂತರ ನಮಗೊಂದು ಆತ್ಮವಿಶ್ವಾಸ ಹೇಗೆ ಬಂತಂದರೆ ಸಿನಿಮಾ ನಮಗೆ ದುಡ್ಡು ಮಾಡಿಕೊಡ್ಲಿಲ್ಲ ಅಂದರು ಸೊ ಒಳ್ಳೆ ಜನರಿಗೆ ಅದರಿಂದ ಒಂದು ಒಂದು ಮೆಸೇಜ್ ಇದೆ ಸೊ ಒಂದು ಒಳ್ಳೆ ಸಂದೇಶವನ್ನು ಹೇಳುತ್ತೆ ಅನ್ನೋದೊಂದು ಇದೆ ಮತ್ತು ನಮ್ಮ ಸಂಸ್ಥೆಯಿಂದ ಸೊ ನಮಗೆ ಒಂದು ಕನ್ನಡ ಚಿತ್ರರಂಗಕ್ಕೆ ಎಸ್ಪೆಷಲಿ ನಾವು ಮಂಗ್ಳೂರು ಕಡೆಯಿಂದ ನೋಡಿ ಯಾವುದೇ ಸಿನಿಮಾ ಫಸ್ಟು ಬ್ಲಾಸ್ಟ್ ಆಗೋದು ಬ್ಯಾಂಗ್ಳೂರು ಕಡೆಯಿಂದ ಸೊ ನಮಗೊಂದು ಖುಷಿ ಇದೆ ನಾವು ಈ ಕಡೆಯಿಂದ ಜರ್ನಿ ಇದ್ದೀವಿ ಯಾಕೆಂದರೆ ಸೊ ನಮ್ಮ ನಾಯಕ ನಮ್ಮ ತುಳುನಾಡ ಒಂದು ನಾಯಕ ಸೊ ಅವರು ರಾಜಧಾನಿಗೆ ಹೋಗಬೇಕಾದ್ರೆ ಸೊ ನಿಮ್ಮೆಲ್ಲರ ಸಹಕಾರ ಬೇಕು ಹಾಗಾಗಿ ನಾವು ಹೆಚ್ಚು ಪ್ರಚಾರನ ನಾವು ಈ ಒಂದು ಎರಡು ಜಿಲ್ಲೆಗಳಲ್ಲಿ ನಾವು ಮಾಡಿದ್ದೀವಿ ಸೊ ಮತ್ತು ಜೊತೆಗೆ ನಮ್ಮ ಕೈಯಲ್ಲಿ ಎಷ್ಟು ಸಾಧ್ಯ ಇದೆ ಎಲ್ಲ ಜಿಲ್ಲೆಗೂ ಕೂಡ ನಾವು ಪ್ರಚಾರನ ಮಾಡಿದ್ದೀವಿ ಸೊ ನಾನು ಕೇಳೋದು ಇಷ್ಟನೇ ಸೊ ನಾವು ಏನು ಅದಕ್ಕೆ ಶ್ರಮ ಹಾಕಿದ್ದೀವಿ ಅದಕ್ಕೆ ಒಂದು ಪ್ರತಿಫಲ ಬರೋ ಹಾಗೆ ಸೊ ನಿಮ್ಮೆಲ್ಲರ ಸಹಕಾರ ಪ್ರೀತಿ ನಮಗೆ ಬೇಕಂತ ಹೇಳಿ ಸೊ ನಮಗೊಂದು ಹೆಮ್ಮೆ ಅಷ್ಟೇ ನಾನು ನಾನು ಹೇಳೋದಷ್ಟೇ ನಮಗೆ ಹೆಮ್ಮೆ ಏನಂದರೆ ಸೊ ನಮ್ಮ ಸಂಸ್ಥೆಯಿಂದ ಒಂದು ಒಳ್ಳೆಯ ಚಿತ್ರ ಕೊಟ್ಟಿದ್ದೀವಿ ಅನ್ನೋ ಒಂದು ಹೆಮ್ಮೆ ಇದೆ ಸೊ ಅದು ನೀವೆಲ್ಲರೂ ಕೂಡ ಅಷ್ಟೇ ಹದಿಮೂರನೇ ತಾರೀಕಿಗೆ ಸಿನಿಮಾ ರಿಲೀಸ್ ಆಗುತ್ತೆ ಸೊ ನೀವೆಲ್ಲ ಬಂದು ನೋಡಿ ಅದನ್ನು ನೀವು ಹಾರೈಸಬೇಕಂತ ನಾನು ನಿಮ್ಮ ಹತ್ರ ಕೇಳಿಕೊಳ್ತೀನಿ ಥ್ಯಾಂಕ್ ಯು ನಮ್ಮ ಸಿನಿಮಾ ಹದಿಮೂರು ತಾರೀಕಿನಂದು ಯಾವ್ಯಾವ ಕಡೆಯಲ್ಲಿ ಬಿಡುಗಡೆ ಆಗ್ತದಂತ ಒಂದು ಹೇಳೋದಾದರೆ ಉಡುಪಿ ದಕ್ಷಿಣ ಕನ್ನಡ ಜಿಲ್ಲೆಗಳಲ್ಲಿ ನಾವು ಸ್ವಲ್ಪ ಅತಿ ಹೆಚ್ಚು ಈ ಸಿನಿಮಾವನ್ನು ಪ್ರಚಾರ ಮಾಡ್ತಿದ್ದೀವಿ ಅದೇ ರೀತಿ ಬೆಂಗಳೂರಲ್ಲಿ ಒಂದು ಹದಿನೈದು ಹದಿನಾರು ಸೆಂಟ್ರಲ್ಲಿ ಮಲ್ಟಿಪ್ಲೆಕ್ಸಲ್ಲಿ ಬಿಡುಗಡೆ ಆಗ್ತಿದೆ ಮೈಸೂರಲ್ಲೂ ಒಂದು ನಾಲ್ಕು ಸ್ಕ್ರೀನಲ್ಲಿ ಬಿಡುಗಡೆ ಆಗ್ತಿದೆ ಅದೇ ರೀತಿ ಹುಬ್ಳಿ ಶಿವಮೊಗ್ಗ ನಮ್ಮ ಬೈಂದೂರು ಆ ಕಡೆ ಕುಂದಾಪುರ ಆಮೇಲೆ ಹಾಸನ ಶನಿವಾರ ಸಂಜೆ ಬೆಳಗಾವಿ ಗುಲ್ಬರ್ಗ ಧಾರವಾಡ ಮಡಿಕೇರಿ ಎಲ್ಲೆಲ್ಲ ಮಲ್ಟಿಪ್ಲೆಕ್ಸ್ಗಳೆಲ್ಲ ಇವೆ ಆ ಕಡೆಲ್ಲ ನಮ್ಮ ಸಿನಿಮಾವನ್ನು ಬಿಡುಗಡೆ ಮಾಡ್ತಾ ಇದ್ದೀವಿ ಹದಿಮೂರು ತಾರೀಕಿನ ನಂತರ ಈ ಸಿನಿಮಾವನ್ನು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನೋಡಿ ಸಿನಿಮಾಕ್ಕೆ ಒಂದು ಪ್ರೋತ್ಸಾಹ ಕೊಡಬೇಕಂತ ಕೇಳ್ಕೊಳ್ತಿದ್ವಿ ಮತ್ತು ನಮ್ಮ ಸಿನಿಮಾದ ತಂಡದ ಬಗ್ಗೆ ಹೇಳೋದಾದರೆ ನಮ್ಮ ಸಿನಿಮಾದ ಒಂದು ಪ್ಲಸ್ ಪಾಯಿಂಟ್ ಅಂತಂದರೆ ನಮ್ಮ ನಾಯಕ ನಟರಾದ ಅರ್ಜುನ್ ಅವರು ಅವರ ಅಭಿನಯವನ್ನು ಯಾರೆಲ್ಲ ಪ್ರೀಮಿಯರ್ ಶೋ ಅಲ್ಲಿ ನೋಡಿದ್ದಾರೆ ಅವರೆಲ್ಲರೂ ಮೆಚ್ಚಿಕೊಂಡಿದ್ದಾರೆ ಇಡೀ ಸಿನಿಮಾವನ್ನೊಂದು ಲೀಡ್ ಮಾಡಿಕೊಂಡು ಹೋಗುವಂಥ ಒಂದು ಅದ್ಭುತವಾದ ನಟನೆ ಅವರ ಈ ಸಿನಿಮಾದಲ್ಲಿ ನಾವು ಕಾಣ್ಬೋದು ಅದೇ ರೀತಿ ಅವರೊಬ್ಬರು ಒಳ್ಳೆ ಟೆಕ್ನಿಷಿಯನ್ ಆಗಿರೋದ್ರಿಂದ ನಮ್ಮ ಸಿನಿಮಾಗು ಅವರ ಕಡೆಯಿಂದ ಒಳ್ಳೆ ಇನ್ಪುಟ್ಸ್ಗಳೆಲ್ಲ ಬಂದಿರೋದ್ರಿಂದ ಅದು ನಮ್ಮ ಸಿನಿಮಾಗೆ ಪ್ಲಸ್ ಆಗಿದೆ ಅಂತ ಹೇಳ್ತೀವಿ ಅದೇ ರೀತಿ ನಮ್ಮ ಸಿನಿಮಾದಲ್ಲಿ ಇನ್ನೊಬ್ರು ಕ್ರಿಯೇಟಿವ್ ಹೆಡ್ ಆಗಿ ನಮ್ಮ ಕಾಂತಾರ ಈ ಸಿನಿಮಾದಲ್ಲೆಲ್ಲ ಅಸೋಸಿಯೇಟ್ ಡೈರೆಕ್ಟರ್ ಕೆಲಸ ಮಾಡಿರೋರು ಸ್ಕ್ರಿಪ್ಟ್ ರೈಟರಾಗಿ ಕೆಲಸ ಮಾಡಿರೋರು ಶನಿಲ್ ಗುರು ಅಂತ ಅವರೂ ಕೂಡ ನಮ್ಮ ಸಿನಿಮಾದಲ್ಲಿ ಸೇರಿಕೊಂಡಿದ್ದರು ಸೊ ಅವರೆಲ್ಲ ಇದ್ದಿದ್ದರಿಂದ ನಮ್ಮ ಒಂದು ಆ ಸಿನಿಮಾಗೆ ಒಂದು ಆನೆಬಲ ಬಂದು ಇವಾಗ ಅದರ ಪ್ರಾಡಕ್ಟ್ ನಾವು ಸಿನಿಮಾದಲ್ಲಿ ನೋಡ್ತಾ ಇದ್ದೀವಿ ಮತ್ತು ಇನ್ನೊಂದು ಹೇಳೋದಾದ್ರೆ ನೀವು ನೋಡಿ ನೋಡಿರ್ಬೋದು ತುಂಬ ಲಾಗ್ಗಳನ್ನು ಮಾಡ್ತಾರೆ ಶಟರ್ ಬಾಕ್ಸ್ ಫಿಲಮ್ಸ್ ಯೂಟ್ಯೂಬ್ ಚಾನಲಲ್ಲಿ ಸಚಿನ್ ಶೆಟ್ಟಿ ಅವರು ನಮ್ಮ ಸಿನಿಮಾದಲ್ಲಿ ಕ್ಯಾಮ್ರಾಮನ್ ಆಗಿ ಡಿ ಒ ಪಿ ಆಗಿ ಕೆಲಸ ಮಾಡಿದ್ದಾರೆ ಅವರ ಕೂಡ ಒಂದು ಅದ್ಭುತವಾದ ಒಂದು ಕೆಲಸ ನೀವು ಟ್ರೈಲರಲ್ಲೂ ನೋಡ್ಬೋದು ನೆಕ್ಸ್ಟ್ ಬರೋ ಸಿನಿಮಾದಲ್ಲೂ ನೀವು ನೋಡ್ಬೋದು ಸೊ ಎಲ್ಲರೂ ಒಂದು ಒಳ್ಳೆ ಎನರ್ಜಿಯಿಂದ ಕೆಲಸ ಮಾಡಿದ್ದಾರೆ ಮತ್ತು ಇಲ್ಲಿರೋ ಎಲ್ಲ ಆರ್ಟಿಸ್ಟ್ಗಳಷ್ಟೇ ಇಲ್ಲಿ ದುಡ್ಡು ಕಾಸು ಅದನ್ನೆಲ್ಲ ಇಟ್ಟು ಈ ಸಿನಿಮಾಗೆ ದುಡಿದಿದ್ದಾರೆ ನಮ್ಮ ಸಿನಿಮಾದ ಶೆಡ್ಯೂಲ್ಗಳು ಯಾವ ಯಾವ ರೀತಿ ಇತ್ತು ಅಂತಂದರೆ ನಾವು ಎಲ್ಲ ಕಡೆ ಹೇಳ್ತಿರ್ತೀವಿ ಇವತ್ತು ಮಧ್ಯಾಹ್ನ ಎರಡು ಗಂಟೆಗೆ ಶುರುವಾದರೆ ನಾಳೆ ಬೆಳಿಗ್ಗೆ ಆರು ಗಂಟೆವರೆಗೆ ಇತ್ತು ಮತ್ತು ಅವತ್ತು ಹೋಗಿ ಮತ್ತೆ ಮಧ್ಯಾಹ್ನ ಎರಡು ಗಂಟೆಗೆ ನಾವು ಸೆಟ್ಟಿಗೆ ಬರ್ತಿದ್ವಿ ಅಂದರೆ ಅಷ್ಟು ಕೆಟ್ಟು ಮಾಡಿದರು ಇವಾಗ ಬೆಂಗಳೂರು ಕಡೆಯೆಲ್ಲ ಆಗಿದ್ದರೆ ಅದಕ್ಕೆ ಒಂದು ಎಕ್ಸ್ಟ್ರಾ ಕಾಲ್ ಶೀಟ್ ತಗೋತಿದ್ರು ಆ ಎರಡು ಮೂರು ಕಾಲ್ ಶೀಟ್ ಇದ್ದು ಪೇಮೆಂಟ್ ತಗೋತಿದ್ರು ಬಟ್ ಆ ಒಂದೇ ಪೇಮೆಂಟಿಗೆ ಆ ಮೂರು ಕಾಲ್ ಶೀಟ್ನ ಕೆಲಸವನ್ನು ಮಾಡ್ತಿದ್ದರು ಎಲ್ಲ ಆರ್ಟಿಸ್ಟ್ಗಳು ತುಂಬ ಕಷ್ಟಪಟ್ಟು ದುಡ್ದಿದ್ದಾರೆ ಸೊ ಅದರ ಪರಿ ಪ್ರತಿ ಪ್ರತಿಫಲ ಸಿನಿಮಾದಲ್ಲಿ ಕಾಣ್ತಾ ಇದೆ ಎಲ್ಲ ಆರ್ಟಿಸ್ಟ್ಗಳು ಪ್ರಬುದ್ಧ ಕಲಾವಿದ್ದಾರೆ ಇಲ್ಲಿ ಮಂಗಳೂರಿನ ಕಲಾವಿದ್ದಾರೆ ಗೋಪಿನಾಥ್ ಭಟ್ ಆಗಿರ್ಬೋದು ಜ್ಯೋತಿ ಶೆಟ್ಟಿ ಆಗಿರ್ಬೋದು ವಿಜಯ್ ಶೋಭರಾಜ್ ಪಾವರ್ ಆಗಿರ್ಬೋದು ನಮ್ಮ ಕಾಂತಾರದಲ್ಲಿ ರಿಷಬ್ ಶೆಟ್ಟಿ ತಾಯಿ ರೋಲ್ ಮಾಡಿದಂಥ ಮಾನಸಿ ಆಗಿರಬಹುದು ನಮ್ಮ ಒಬ್ಬ ಪುಟ್ಟ ಹುಡುಗಿದ್ದಾಳೆ ಈ ಕಟಕ ಗಿರ್ಮಿಟ್ ಅಂತ ಸಿನಿಮಾದಲ್ಲಿ ರವಿ ಬಚ್ಚೂರ್ ಅವರ ಸಿನಿಮಾದಲ್ಲೆಲ್ಲ ಆ್ಯಕ್ಟ್ ಮಾಡಿದವಳು ಶ್ಲಾಘ ಸಾಲಿಗ್ರಾಮ ಅವಳು ಒಳ್ಳೆ ಅಭಿನಯವನ್ನು ಮಾಡಿದ್ದಾರೆ ಸೊ ಭಾಸ್ಕರ್ ಮಣಿಪಾಲ್ ಅಂತ ಒಬ್ಬರು ಹಿರಿಯ ನಟರಿದ್ದಾರೆ ಅವರು ಕೂಡ ನಮ್ಮ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದಾರೆ ತುಂಬ ಜನ ಕಲಾವಿದರು ಇದ್ದಾರೆ ಸೊ ಒಳ್ಳೆಯ ರೀತಿಯ ಒಂದು ಸಪೋರ್ಟ್ ನಮ್ಮ ಈ ಸಿನಿಮಾಗೆಲ್ಲ ಕಲಾವಿದರುಗಳು ಕೊಟ್ಟಿದ್ದಾರೆ ಅದನ್ನು ನಾವಿಲ್ಲಿ ಹೇಳಬೇಕು ಮತ್ತೊಂದು ಹೇಳೋದಾದರೆ ನಮ್ಮ ಸಿನಿಮಾದ ಒಂದು ವೈಶಿಷ್ಟ್ಯ ಅಂತ ಹೇಳಿದರೆ ನಮ್ಮ ಬ್ಯಾಕ್ಗ್ರೌಂಡ್ ಸ್ಕೋರ್ ಅದನ್ನೆಲ್ಲ ನೋಡಿದವರು ಹೊಗಳ್ತಿದ್ದಾರೆ ನಮ್ಮವರಾದ ಪ್ರಸಾದ್ ಕೆ ಶೆಟ್ಟಿ ಅವರು ಆ ಅದ್ಭುತವಾದ ಒಂದು ಬ್ಯಾಕ್ಗ್ರೌಂಡ್ ಸ್ಕೋರನ್ನು ನಮ್ಮ ಸಿನಿಮಾಗೆ ಕೊಟ್ಟಿರೋದ್ರಿಂದ ಆ ಸಿನಿಮಾದಲ್ಲಿ ಆ ಎಲಿವೇಶನ್ ನಮಗೆ ಕಾಣಲಿಕ್ಕೆ ಸಿಗ್ತದೆ ಸೊ ಎಲ್ಲರ ಬಗ್ಗೆ ಹೇಳೋದಾದರೆ ಅದ್ಭುತವಾಗಿ ಕೆಲಸ ಮಾಡಿದ್ದಾರೆ ಸೊ ಅದರ ಇನ್ನು ಸಿನಿಮಾ ಮಾಡಿದ್ದೇವೆ ಇನ್ನು ಮುಂದೆ ಅದನ್ನು ಸಿನಿಮಾವನ್ನು ಗೆಲ್ಲಿಸೋದು ನಮ್ಮ ಅಭಿಮಾನಿಗಳ ಕೈಯಲ್ಲಿದೆ ಕಲಾಭಿಮಾನಿಗಳು ನೋಡಿ ಅದನ್ನು ಗೆಲ್ಲಿಸಬೇಕು ಸೊ ಆದರೆ ಬಿಡುಗಡೆಗೆ ನಮಗೆ ಅಂದರೆ ಥಿಯೇಟರಲ್ಲಿ ಸ್ಕ್ರೀನ್ಗಳ ಸಂಖ್ಯೆ ಕಮ್ಮಿ ಇರೋದರಿಂದ ಸೊ ಆ ದಿನ ಒಂದು ಎಂಟು ಸಿನಿಮಾಗಳು ಬಿಡುಗಡೆ ಆಗ್ತಿದೆ ಸೊ ಆ ಕಾರಣಕ್ಕಾಗಿ ಕನ್ನಡವನ್ನೇ ಬಿಡ್ತಿದ್ವಿ ಮತ್ತು ಕನ್ನಡ ಅಂತಂದರೆ ಇದು ಒಂದು ಮಂಗಳೂರು ಭಾಷಾ ಶೈಲಿಯ ಕನ್ನಡ ಆಗಿರೋದ್ರಿಂದ ಜನರಿಗೆ ಸುಲಲಿತವಾಗಿ ಅರ್ಥ ಆಗ್ತದೆ ತುಳು ನೋಡ್ ನೋಡ್ಬೇಕು ಸರ್ ನೋಡಿ ಇದರ ಮೇಲೆ ರಿಯಾಕ್ಷನ್ ನೋಡಿಬಿಟ್ಟು ತುಳು ಪ್ಲ್ಯಾನ್ ಮಾಡ್ತೀವಿ ಇನ್ನು ಮುಂದೆ ನಮ್ಮ ಗಲ್ಫ್ ಕಂಟ್ರೀಸ್ ಮತ್ತು ಮುಂಬೈಗಳಲ್ಲೂ ರಿಲೀಸ್ ಮಾಡೋ ಆಲೋಚನೆಯಲ್ಲಿ ಇದ್ದೇವೆ ಇಲ್ಲ ಅದು ನಾವು ಫ್ರೀಯಾಗಿ ಮಾಡ್ತಿದ್ವಿ ಸ್ಪೆಷಲ್ ಫಾರ್ ಅರ್ಜುನ್ ಕಾಪಿಗಾಡವರ ಅಭಿಮಾನಿಗಳಿಗೋಸ್ಕರ ಮಾಡ್ತಿರೋದು ಸೊ ಅವರೇ ನಮಗೆ ಕರೆ ಮಾಡಿ ನಮಗೆ ಟಿಕೆಟ್ ಬೇಕು ಸಿನಿಮಾ ನೋಡಬೇಕಂತ ಆ ಟ್ರೈಲರ್ ನೋಡಿಬಿಟ್ಟು ನಮಗೆ ಎಂಕ್ವೈರೀಸ್ ಬಂದಿರೋದ್ರಿಂದ ನಾವು ಅದನ್ನು ಮಾಡ್ತಿರ್ತೀವಿ ಇನ್ಸ್ಪಿರೇಷನ್ ಅಂತ ನಾವು ಯಾವ ಸಿನಿಮಾವನ್ನು ತಗೊಂಡಿಲ್ಲ ನಾವು ಒಂದು ಕಾಲ್ಪನಿಕ ಕತೆ ಅಂದರೆ ನಮ್ಮ ಈ ಕರಾವಳಿ ಭಾಗದಲ್ಲಿ ನಡೆಯೋ ಒಂದು ಎಲ್ಲರ ಒಂದು ಫ್ಯಾಮಿಲಿಯಲ್ಲಿ ನಡೆಯೋ ಒಂದು ಕತೆ ಅದ ಅದರಲ್ಲಿ ನಾವು ದಿನನಿತ್ಯ ನಾವು ಯಾರನ್ನು ಜಾಸ್ತಿ ಸ್ಮರಣೆ ಮಾಡ್ತೀವಿ ಅಂತಂದರೆ ನಮ್ಮ ಇಲ್ಲಿ ದೈವ ದೇವರುಗಳನ್ನೇ ನಾವು ಮುಂದೆಟ್ಕೊಂಡು ಜೀವನ ಮಾಡೋರು ಸೊ ಯಾವುದೋ ಒಂದು ಸಮಯದಲ್ಲಿ ಪರಿಸ್ಥಿತಿ ಕೈ ಮೀರಿ ಹೋದಾಗ ನಾವು ಯಾರಿಗೆ ಮೊರೆ ಹೋಗ್ತೀವಿ ಆವಾಗ ದ ದೈವ ದೇವರು ಯಾವ ರೀತಿ ನಮ್ಮನ್ನು ಬಂದು ರಕ್ಷಣೆ ಮಾಡ್ತಾರೆ ಅನ್ನೋದು ಪ್ರತಿಯೊಬ್ಬನ ಜೀವನದಲ್ಲೂ ಒಂದೊಂದು ಒಂದೊಂದು ರೀತಿ ಅನುಭವ ಆಗಿರುತ್ತೆ ಅದನ್ನೇ ನಾವು ಕಾಲ್ಪನಿಕ ರೀತಿಯಲ್ಲಿ ಈ ಸಿನಿಮಾದಲ್ಲಿ ತೋರಿಸಿದ್ವಿ ಕತೆಗೆ ಏನು ಬೇಕು ಆ ಒಂದು ಇದರಲ್ಲಿ ವಿಚಾರದಲ್ಲಿ ಇದೆ ಇಲ್ಲ ಅದಂದರೆ ಸಿನಿಮಾದಲ್ಲಿ ಕೆಲವೊಂದು ನಾವು ರಹಸ್ಯಗಳನ್ನು ಬಿಟ್ಟುಕೊಡ್ಲಿಕ್ಕೆ ಆಗುವುದಿಲ್ಲ ಅದು ಸಿನಿಮಾ ನೋಡಿದ ಮೇಲೆ ನಿಮ್ಮ ಒಂದು ಮನೆ ಮನಸ್ಸಿಗೆ ಏನು ಅನಿಸಿಕೆ ಬರುತ್ತೆ ಅಂತ ನೋಡಿದರೆ ಅದು ಚೆನ್ನಾಗಿರುತ್ತೆ ಇಲ್ಲ ಇಲ್ಲ ನಮ್ಮ ಕತೆಗೆ ಏನು ಬೇಕು ಅದನ್ನು ನಾವು ಖಂಡಿತ ಎಲ್ಲೂ ಕೂಡ ಅಪಪ್ರಚಾರ ಅಪಹಾಸ ಏನು ಮಾಡಿಲ್ಲ ಸುಮ್ಮನೆ ಹೇಳಿದಾಗ ಇದೊಂದು ಕತೆನೇ ಒಂದು ಸ್ವಲ್ಪ ಸ್ಪೆಷಲ್ ಸರ್ ಈಗ ಸಿನಿಮಾ ನೋಡಿದವರು ಕೂಡ ಇಲ್ಲಿ ಇದ್ದಾರೆ ಕೆಲವೊಬ್ಬರು ಸೊ ಇದರಲ್ಲಿ ನಿಜವಾಗ್ಲೂ ನಾನು ಹೇಳಬೇಕಾದ್ರೆ ಇದೊಂದು ಎಕ್ಸ್ಪೀರಿಯೆನ್ಸ್ ಮಾಡುವಂಥ ಸಿನಿಮಾ ಈಗ ನಾವು ಬೇರೆ ದೊಡ್ಡ ದೊಡ್ಡ ಸಿನಿಮಾ ಬಂದಾಗ ಕೂಡ ಅದೇ ಹೇಳಿದ್ದಾರೆ ಎಕ್ಸ್ಪೀರಿಯೆನ್ಸ್ ಮಾಡುವಂಥ ಸಿನ್ಮಾ ಆದರೆ ಇದು ಡೆಫಿನೆಟ್ಲಿ ನಮ್ಮ ಪ್ರತಿಯೊಬ್ಬರ ದಿನನಿತ್ಯ ನಾವು ಈಗ ಅಪ್ಪ ಅಮ್ಮ ಅಂತ ನಾವು ಹೇಗೆ ಕರಿತೀವಿ ಹಾಗೆ ಅಜ್ಜ ಅಂತಲೂ ಕರೆಯುವಂಥ ನಮ್ಮ ಒಂದು ಪದ್ಧತಿ ಅವರು ನಮ್ಮ ಹಿಂದೆನೇ ಇದ್ದಾರೆ ಅಂತ ಒಂದು ಒಂದು ಶಕ್ತಿ ಉಂಟಂತ ಹೇಳಿ ನಮಗೇನು ಪ್ರಭಾವ ಉಂಟು ಸೊ ಅಂಥದೇ ಒಂದು ಇಮೋಷನ್ಸ್ ಎಕ್ಸ್ಪೀರಿಯನ್ಸ್ ಆ ಸಿಚುವೇಶನ್ಗೆ ತಕ್ಕ ಸುಮನ್ ಅವರು ಅದನ್ನು ಕಾಲ್ಪನಿಕವಾಗಿ ಒಂದು ಬರೆದಿದ್ದಾರೆ ಆ್ಯಂಡ್ ಇಟ್ ಇಸ್ ವೆರಿ ಟಚಿಂಗ್ ಸರ್ ಅದನ್ನು ಎಕ್ಸ್ಪೀರಿಯೆನ್ಸ್ ಮಾಡುವಂಥದ್ದೇ ಸೊ ಆ ಸಿನಿಮಾ ನೋಡಿದಾಗ ನಾನಿವಾಗ ಏನು ಹೇಳಿದ್ರು ಆ ಎಕ್ಸ್ಪೀರಿಯೆನ್ಸ್ ನಿಮಗೆ ಮಿಸ್ ಆಗುತ್ತೆ ಸೊ ಆ ಎಕ್ಸ್ಪೀರಿಯೆನ್ಸ್ ನೀವೆಲ್ಲ ಸಿನ್ಮಾ ನೋಡಿ ಅದನ್ನು ನೀವೇ ಒಂದು ಫೀಲ್ ಮಾಡ್ಕೊಳ್ಳಿ ಅಂತ ನಾನು ಇದು ಮಾಡ್ತಿದ್ದೇನೆ ಮ್ಯಾಮ್ ಅದು ಆ್ಯಕ್ಚುಲಿ ತುಳು ಸಿನಿಮಾ ಅಂತ ಬಂದಾಗ ಡೆಫಿನೆಟ್ಲಿ ಅದೊಂದು ಸ್ಟೀರೋ ಟೈಪ್ ಅಂದರೆ ನಾವು ಮುಂಚೆಯಿಂದಲೂ ನಾವು ತುಳು ಡ್ರಾಮಾ ತುಳು ನಾಟಕಗಳನ್ನು ಅದನ್ನು ಕಂಟಿನ್ಯೂಸ್ ಆಗಿ ನೋಡ್ತಾ ಬರೋದ್ರಿಂದ ಮೋಸ್ಟ್ ಪ್ರಾಬ್ಲಿ ಫೋರ್ ಡಿಕೆಟ್ಸ್ ಇವಾಗ ಎಲ್ಲ ನಮ್ಮ ಕಲಾವಿದರು ಅಭಿಮಾನಿಗಳೇ ಇರೋದು ಸೊ ಅಂಥ ಪರಿಸ್ಥಿತಿಯಲ್ಲಿ ಇದ್ದಾಗ ಡೆಫಿನೆಟ್ಲಿ ತುಳು ಸಿನಿಮಾ ಅಂತ ಮಾಡಿದಾಗ ನಮ್ಮ ತುಳು ಆಡಿಯನ್ಸ್ ಕಾಮಿಡಿ ಎಕ್ಸ್ಪೆಕ್ಟ್ ಮಾಡೋದು ಸಹಜ ಕನ್ನಡ ಸಿನಿಮಾ ಅಂತ ಬಂದಾಗ ಒಂದು ಸ್ವಲ್ಪ ಯೂನಿವರ್ಸಲ್ ಮಾರ್ಕೆಟ್ ಇದೆ ಕಲಾವಿದರು ಇಲ್ಲಿಂದ ಬಂದಿದ್ರು ಒಂದು ಕನ್ನಡ ಸಿನಿಮಾ ಅಂತ ಬಂದಾಗ ಒಂದು ದೊಡ್ಡ ಬೇರೆನೇ ಒಂದು ಮಾರ್ಕೆಟ್ ಕ್ಯಾಟಗರಿ ಸೊ ಅಲ್ಲಿ ನಾವು ಮಾಡಿದಾಗ ಈ ಸಿನಿಮಾಕ್ಕೆ ಬೇಸಿಕ್ಲಿ ಇಂಥ ಇವಾಗ ಸುಮನ್ ಬರೆದಂಥ ಸಿನಿಮಾಗೆ ಅಲ್ಲಿ ಕಾಮಿಡಿಯ ಅವಶ್ಯಕತೆ ಇರಲಿಲ್ಲ ಆ ಸ್ಟ್ರೀಮಿಂಗಿಗೆ ಅವ್ರು ಬರೆದಂಥ ಒಂದು ಲೈನಿಗೆ ಕಾಮಿಡಿ ಅವಶ್ಯಕತೆ ಇರಲಿಲ್ಲ ಆ್ಯಂಡ್ ಬಹುಶಃ ನನಗೆ ಗಟ್ ಫೀಲಿಂಗ್ ಯಾಕಂದರೆ ಇವಾಗ ನೋಡಿದಂಥ ಎಲ್ಲ ಆಡಿಯನ್ಸು ಎಲ್ಲೂ ಕಾಮಿಡಿನ ಮಿಸ್ ಮಾಡ್ಕೊಂಡಿಲ್ಲ ಅಂದರೆ ಅವರಿಗೆ ಕಾಮಿಡಿ ಇಲ್ಲಿ ಬೇಕಿತ್ತು ಅಂತ ಅನಿಸ್ಲೇ ಇಲ್ಲ ಮೇ ಬಿ ನಾನು ಕಾಮಿಡಿ ಹಾಕ್ತಿದ್ರೆ ನಮಗೆ ಬೈತಿದ್ರೆ ಏನೋ ಮೋಸ್ಟ್ ಹೋಗಿ ದರ್ ಇಸ್ ಚಾನ್ಸಸ್ ಯಾಕಂದರೆ ಆ ಸಿನ್ಮದು ಡೆಪ್ ಆ ಸಿನ್ಮದು ಇಂಟೆನ್ಸಿಟಿ ಆ ಲೆವೆಲಲ್ಲಿ ಇತ್ತು ಸೊ ಜನರು ಅಷ್ಟು ಒಂದು ಸಿನಿಮಾ ಕತೆಗೇನೆ ಎಂಗೇಜ್ ಆಗಿದ್ದರು ಸೊ ಕಾಮಿಡಿ ಈ ಸಿನಿಮಾದಲ್ಲಿ ನೆಸಸರಿಲಿ ಇಲ್ಲ ಅಂತ ನನಗೆ ಮನೆ ಫಸ್ಟ್ ತುಳುವಲ್ಲಿ ಗಿರ್ಗಿಟ್ ಸರ್ಕಸ್ ಅಲ್ಲೆಲ್ಲ